Welcome to M G C Rakesh YouTube. Hi, ನಮಸ್ಕಾರ. ಮತ್ತೆ ಹೇಗಿದ್ರಿ? ನಾವೀಗ ಕೋಟೇಶ್ವರದಲ್ಲಿ ಇತ್ತೆ. ಇಲ್ಲಿಂದ ಕಾಳಾವರ ಷಷ್ಠಿ ಹೋಗಿತ್ತು ಇವತ್ತು, ಅದಕ್ಕೋಸ್ಕರ ಹೊರಟಿದ್ದು ಕಾಣಿ. ಜನನೂ ಕಾಣಿ, ಫುಲ್ ಜನ. ಮತ್ತೆ ವೆಹಿಕಲ್ಸ್ ಎಲ್ಲ ತುಂಬಾ ವೆಹಿಕಲ್ಸ್ ಇತ್ತು ಕಾಣಿ. ಇದೇ ಕೋಟೇಶ್ವರ ಸರ್ಕಲ್ ಇಂದ ಕಾಳಾವರ ಕೊಪ್ಪ ಅಂತ ರೋಡ್ ಇದೀಗ ಕಾಣಿ. ಗಾಡಿ ತುಂಬಾ ಗಾಡಿ ಇದ್ದವು ಕಾಣಿ ಎಲ್ಲ. ಅಷ್ಟು ಟ್ರಾಫಿಕ್ ಜಾಮ್ ಮಾತ್ರ ಇವತ್ತು. ಮತ್ತೆ ಈ ಕಾಳಾವರ ಷಷ್ಠಿಗೆ ಇತ್ತಲ್ಲ, ತುಂಬಾ ಸಾವಿರಾರು ಗಟ್ಟಲೆ ಜನ ಬರ್ತಾರೆ. ಬೆಳಿಗ್ಗೆ ಮೂರುವರೆ ಸ್ಟಾರ್ಟ್ ಆಗುತ್ತೆ ಷಷ್ಠಿ, ಮತ್ತೆ ಸಾಯಂಕಾಲ ಒಂದು ಆರು ಏಳು ಎಂಟು ಗಂಟೆವರೆಗೆ ಇರುತ್ತೆ. ಜನ ಹಾಗೆ ತುಂಬಾ ಜನನೇ ಬೇರೆ ಬೇರೆ ಕಡೆಯಿಂದೆಲ್ಲ ಬರ್ತಾರೆ. ಬಹಳ ಫೇಮಸ್ ಷಷ್ಠಿ ಮಾತ್ರ. ನಾವೀಗ ಇತ್ತಲ್ಲ ಇವತ್ತು ಇಲ್ಲಿಂದ ಹೊರಟು ಸ್ವಲ್ಪ ಆಚೆ ಸೈಡಿಂದ ಸ್ವಲ್ಪ ಒ- ಒಳ ದಾರಿ ಇತ್ತು, ಸ್ವಲ್ಪ ಹತ್ರ ದಾರಿ, ನಡ್ಕೊಂಡು ಹೋಗ್ ಜಾಸ್ತಿ ಸಿಕ್ಕುದಿಲ್ಲ. ಆ ಕಡೆ ಹೋಯ್ತು ನಾವೀಗ. ಇಲ್ಲಿ ಎದುರಿಂದ ಹೋಪತ್ತಿಗೆ ಸ್ವಲ್ಪ ದೂರ ಜಾಸ್ತಿ ಇತ್ತು, ಆಚೆ ಹಿಂದ್ ಸೈಡಿಂದ ಹೋಗತ್ತೆ, ಅಲ್ಲಿಂದ ಸ್ವಲ್ಪ ದೂರ ಕಮ್ಮಿ, ಅಲ್ಲಿಂದ ಹೊರಟದ್ದು ನಾವೀಗ. ನಾವಿಲ್ಲಿ ಬಂದಿತ್ತಲ್ಲ, ಇದೇ ಜಾಗ ಇದೀಗ. ಆಚೆ ಸೈಡಿಂದ ಬರುತ್ತೆ ಅಷ್ಟೇ ಇದೀಗ. ಇಲ್ಲಿಂದ ಸ್ವಲ್ಪ ಹತ್ರ ಆತ್ ಕಾಣಿ, ಒಳದಾರಿ ಸ್ವಲ್ಪ. ಇಲ್ಲಿ ನಡ್ಕೊಂಡು ಹೋಗ್ ನಾವೀಗ. ಸುಮಾರು ಒಂದು ಅರ್ಧ ಕಿಲೋಮೀಟರ್ ಇತ್ತು ನಡ್ಕೊಂಡು ಹೋಗಿ ಈಗ. ಜನನೂ ಹಾಗೆ ಕಾಣಿ, ತುಂಬಾ ಜನ ಹೋಗ್ತಿದ್ರು ಕಾಣಿ. ಮತ್ತೆ ಇಲ್ಲಿ ಕೆಲವರು ಹರಕೆ ಎಲ್ಲ ತಕೊಂತಾರೆ ದೇವರಿಗೆ, ಬೆಳ್ಳಿ ಹರಕೆ ಸಿಗುತ್ತೆ. ಈ ಮೈಕೇನು ಬೇರೆ ಬೇರೆ ಕಾಯಿಲೆಗೆಲ್ಲ ಹರಕೆ ಹಾಕ್ತಾರೆ ಅವರು, ಬೆಳ್ಳಿ ಹರಕೆ ನಾಗದೇವರಿಗೆ ಹರಕೆ ಹಾಕಿ ಮತ್ತೆ ಹೂಕಾಯಿ ಎಲ್ಲ ಕೊಡ್ತಾರೆ ಕೆಲವರು. ಜನ ಹಾಗೆ ಕಾಣಿ, ರಶ್ ಇತ್ತು ತುಂಬಾ ಜನ ಕಾಣಿ. ಇದು ಒಳ ಹೊಪ್ಪಂತದ್ದು ಇದು. ಜನ ಫುಲ್ ಇದ್ರು ಕಾಣಿ ಈಗ, ಅಷ್ಟು ರಶ್ ಜನ ಮಾತ್ರ. ಸಾವಿರಾರು ಗಟ್ಟಲೆ ಜನ ಬರ್ತಾರೆ ಮಾತ್ರ ಇಲ್ಲಿ, ಬೇರೆ ಬೇರೆ ಕಡೆಯಿಂದೆಲ್ಲ ಬರ್ತಾರೆ ಜನ ಕಾಣಿ. ಇದು ದೇವಸ್ಥಾನ ಒಳಗೆ ಹೊಪ್ಪಂತದ್ದು ಈಗ ಕಾಣಿ. ಒಳಗೆ ಅಷ್ಟು ಜನ ಇದ್ರು ಕಾಣಿ ಒಳಗೆ. ಇದೆಲ್ಲ ಒಳಗೆ ಕಾಣಿ, ಇದೇ ದೇವಸ್ಥಾನ ಇದೀಗ. ಇದು ದೇವಸ್ಥಾನ ಒಳಗೆ ಈಗ ಕಾಣಿ. ಅಷ್ಟು ಜನ ಹರಕೆ ಹಾಕೋರು ತುಂಬಾ ಜನ ಇದ್ರಿ, ಲಕ್ಷಾಂತರ ಜನ ಬರ್ತಾರೆ ಮಾತ್ರ ಇವತ್ತು. ಅಷ್ಟು ಫೇಮಸ್ ಷಷ್ಠಿ ಅಲ್ಲ ಕಾಳಾವರ ಸುಬ್ರಹ್ಮಣ್ಯ ಷಷ್ಠಿ ಮಾತ್ರ. ನಾವೀಗ ದೇವಸ್ಥಾನ ಒಳಗೆ ಹೋಗಿ ಬಂದೈತಿ ಈಗ ನಾವೀಗ ಕಣಿದೆಲ್ಲ ಹೊರಗೆ ಇದೆ ಈಗ ಕಾಣಿ. ಹೊರಗೆಲ್ಲ ಐಟಮ್ಸ್ ಹಂಗೆ ತುಂಬಾ ಐಟಮ್ಸ್ ಬಂದಿತ್ತೆ. ಜನನೂ ಹಂಗೆ ತುಂಬಾ ರಶ್ ಇದ್ರು ಮಾತ್ರ. ಈಗ ಮಧ್ಯಾಹ್ನ ಒಂದು ಹನ್ನೊಂದುವರೆ ಐದು ಗಂಟೆ ಅಷ್ಟೇ ಈಗ ಕಾಣಿ. ಜನನೂ ಹಂಗೆ ಕಾಣಿ, ರಶ್ ತುಂಬಾ ಜನ ಇದ್ರೆ. ಬೇರೆ ಬೇರೆ ಐಟಮ್ಸ್ ಎಲ್ಲ ಇತ್ತು ಕಾಣಿ. ಎಲ್ಲಿದ ಐಟಮ್ಸ್ ಇಲ್ಲ, ಏನ್ ಬೇಕೋ ತಗೊಳಕ್ ಮಾತ್ರ ಎಲ್ಲ ಕಾಣಿ. ಯಾವ ಪಾತ್ರೆ, ತಿಂಡಿ, ಮಕ್ಕಳಿಗೆ ಬೇಕಾ ಪಾಠ ಸಾಮಾನು ಎಲ್ಲ ಇತ್ತೆ. ಮತ್ತೆ ಇಲ್ಲಿ ಬಂದವರಿಗೆಲ್ಲ ಉಚಿತ ಮಜ್ಜಿಗೆ ವ್ಯವಸ್ಥೆ ಇತ್ತು ಕಾಣಿ. ಇವತ್ತಿತ್ತಲ್ಲ ಕಾಳಾವರದ ಹಿರಿಷಷ್ಠಿ, ಇನ್ನು ಸ್ವಲ್ಪ ದಿನ ಬಿಟ್ರೆ ಕಿರಿಷಷ್ಠಿ ಬರುತ್ತೆ. ಇವತ್ತು ಮಾತ್ರ ಜನ ತುಂಬಾ ರಶ್, ಅಷ್ಟು ಜನ ಇರ್ತಾರೆ ಕಣಿ ಮಾತ್ರ. ಬೆಳಿಗ್ಗೆ ಮೂರುವರೆ ಗಂಟೆ ಶುರುವಾದ್ರಿತ್ತಲ್ಲ, ಸಂಜೆ ಒಂದು ಎಂಟು ಒಂಬತ್ತು ಗಂಟೆ ಇರ್ತಂಬ್ರು. ಲಕ್ಷಾಂತರ ಜನ ಸೇರ್ತಾರೆ ಮಾತ್ರ ಇಲ್ಲಿಗೆ. ಜನ ಹಾಗೆ ಕಣಿ, ತುಂಬಾ ಜನ ಇದ್ರು ಕಣಿ. ಮತ್ತು ಬೇರೆ ಬೇರೆ ಎಲ್ಲ ಊರಿನ ಬರ್ತಾರೆ, ಬೇರೆ ಬೇರೆ ಕಡೆಯಿಂದೆಲ್ಲ. ಮತ್ತೆ ಐಟಮ್ಸು ಹಂಗೆ ಎಲ್ಲ ಐಟಮ್ಸ್ ಇರುತ್ತೆ ಕಾಣಿ. ಯಾವ ಐಟಮ್ ಬೇಕಾ ತಗೊಳಕ್ ಕಾಣಿ. ಮತ್ತೆ ತಿಂಡಿ ಹಿಡಿದು ಮಕ್ಕಳಿಗೆ ಬೇಕಪ್ಪ ಐಟಮ್ಸ್ ಹಿಡಿದು ಎಲ್ಲ ಇತ್ತು ಕಾಣಿ. ಜನನು ಹಂಗೆ ತುಂಬಾ ಅಷ್ಟು ರಶ್ ಜನ ಮಾತ್ರ ಕಣಿ. ಜನ ಎಲ್ಲ ಹೋಗ್ತಿದ್ರು ಕಣಿ. ಇದು ಕೆರೆ ದೇವಸ್ಥಾನದ ಕಣಿ. ಮಣ್ಣಿನ ಪಾತ್ರೆ ಎಲ್ಲ ಬಂದಿತ್ತು ಕಾಣಿ, ಮಣ್ಣಿನ ಮಡಿಕೆ ಎಲ್ಲ ಐಟಮ್ಸ್ ಇತ್ತು. ಮತ್ತೆ ಕಣಿ ಕಬ್ಬಿನ ಜ್ಯೂಸ್ ಕಣಿ, ತಿಂಡಿ, ಯಾವ ಐಟಮ್ ತಿಂಡಿ ಬೇಕಾಗಿತ್ತು ಕಣಿ. ಎಲ್ಲ ಜಾತಿಯ ತಿಂಡಿ ಇತ್ತು. ಬೇರೆ ಬೇರೆ ಬಗೆ ಬಗೆ ತಿಂಡಿ ಎಲ್ಲ ತಗೊಂತಿದ್ರು ಕಣಿ ಎಲ್ಲರೂ.